ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ ಸರ್.
ದೇಶದಲ್ಲಿ ಪ್ರಧಾನಿ ಯಾರಾಗಬೇಕು ಈ ಸಲ?
ಪ್ರಧಾನಿ narendra Modi ಅವ್ರ ಆಗ್ಬೇಕು ಸರ್.
ಯಾಕೆ ಯಾಕೆ ಅವರೇ ಆಗ್ಬೇಕು ಅನ್ಸುತ್ತೆ ನಿಮ್ಗೆ?
ಯಾಕೆ ಆಗ್ಬೇಕಂದ್ರೆ ದೇಶ ಉದ್ಧಾರ ಮಾಡ್ತಾರೆ ಸರ್. ಈ congress ನವ್ರು ಏನು ಮಾಡಿಲ್ಲ. ಸಾವಿರದ ಒಂಬೈನೂರ ನಲ್ವತ್ತೇಳರಿಂದ ಬರೇ ಅವರಿಗೆ ಬರೇ ಈಗ ಐಯಿಂದ ಇದು ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ ಅಂತ ಅವರಿಗೆ ಇದು ಮಾಡ್ತಾರೆ. ಈ ಬೇರೆ ಜನಕ್ಕೆಲ್ಲ ಏನು ಕೆಲಸ ಮಾಡಿಲ್ಲ ಸರ್. ನನಗೆ ಗೊತ್ತಿರೋ ನಾನು ಶಿವಮೊಗ್ಗ ಬಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಆಯ್ತು ಸರ್. ಶಿವಮೊಗ್ಗ ಅಭಿವೃದ್ಧಿ ಆಗಿದೆ. narendra Modi ಅವ್ರು ಬಂದಿದ್ದಾರೆ. narendra Modi ಅವ್ರು ನೋಡಿದ್ರೆ ಹಿಂಗ ಓಟ್ ಹಾಕ್ಬೇಕು ಜನ ಅಂತ ಹೇಳ್ತಾರೆ, ಹಾಕ್ಬೇಕು ಸರ್. congress ನವ್ರು ಏನ್ ಮಾಡಲ್ಲ ಸರ್. ಪಕ್ಷಟೆ ನಾವು ಎರಡ್ ಸಾವಿರ ಕೊಡ್ತೀವಿ ಅಂತಾರೆ. ಎರಡ್ ಸಾವಿರ ಎಡಗೈ ಕೊಟ್ಟು ಬಲಗೈಲಿ ಓಟು ನಮ್ ದುಡ್ಡೇ ಕಟ್ತಾರೆ ಸರ್ ಅವರು. ಕರೆಂಟ್ ಬಿಲ್ ಅಷ್ಟೇ ಸರ್, ಒಂದ್ ರೂಪಾಯಿ ಒಂದ್ ಯೂನಿಟ್ ಇರ್ತದೆ ಸರ್. ಅದು ಈಗ ಏಳು ರೂಪಾಯಿ ಇಪ್ಪತ್ತೈದು ಪೈಸೆ ಒಂದ್ ಯೂನಿಟ್ ಅಂತ ಹೇಳ್ತಾನೆ ಸರ್. ಅದು ಯಾರ ಮನೆ ದುಡ್ಡು ಸರ್? ಈ ಕಡೆ ನಮ್ದು ಒಂದ್ ರೂಪಾಯಿ ಕೊಟ್ಟಂಗ್ ಮಾಡಿ ಏಳು ರೂಪಾಯಿ ಕಿತ್ಕೊಂತದ ಸರ್. ಆರು ರೂಪಾಯಿ ಇಪ್ಪತ್ತೈದು ಪೈಸೆ ಕಿತ್ಕೊಂಡ್ ಕೊಡ್ತದಾರ ಸರ್ ಅವರು congress ನವರು. ಡಿ ಕೆ ಸಿ ಹೇಳ್ತಾರೆ ಹೆಂಗಸ್ರಿಗೆ ಮಾತ್ರ ಓಟ್ ಹಾಕ್ಯಾರೆ, ಗಂಡಸರಿಗೆ ಯಾರಿಗೂ ಕೊಡ್ಬೇಡ್ರಿ ಅವರು, ಇದನ್ನ ಎಂಡ ಕುಡಿಯಕ್ ಹೋಗ್ತಾರೆ ಅಂತಾರೆ ಸರ್. ಗಂಡಸರು ಮಾತ್ರ ಏನು ಮಾಡಲ್ಲ, ಬರೀ ಹೆಂಗಸ್ರೇನೆ ಇವ್ರಿಗೆ ಮಾಡೋದು. ಹೆಂಗಸರೇನೆ ಬರ್ಬೇಕು ಇವ್ರ ಹತ್ರಕ್ಕೆ. ಯಾಕೆಂದ್ರೆ ಇವ್ರ ಅಕ್ಕಪಕ್ಕದ ಹೆಂಗಸಿರ್ತಾರಲ್ಲ, ಅದಕ್ಕೆ ಅವ್ರ ಹೆಂಗಸರು ಬರ್ಬೇಕು ಓಟ್ ಹಾಕಕ್ಕೆ. ಗಂಡಸರು ಯಾರು ಓಟ್ ಹಾಕಿಲ್ಲ ಇವ್ರಿಗೆ, ಡಿ ಕೆ ಸಿ ಅವ್ರಿಗೆ. congress ನವ್ರಿಗೆ ಯಾರು ಆ congress ಹಂಗ್ರೆ ಗಂಡಸರೇ ಇಲ್ಲ ಹಂಗ್ರೆ ಓಟ್ ಬಳ ತೊಟ್ಕೊಂಡ್ರೆ ಅವರು ಅಲ್ವಾ ಸರ್?
ಹಂಗ ಅನ್ಸುತ್ತೆ ನಿಮ್ಗೆ?
ಹಂಗೆ ಅನಿಸ್ತ ಸರ್. ಸರ್ ಅವ್ರದ್ದು ಈ ಪುಕ್ಷಟೆ ದುಡ್ಡು ಏನು ಬೇಡ ಸರ್, ಕೂಲಿ ಮಾಡ್ಕೊಂಡ್ ತಿನ್ನ, ನಾನು ಆರಾಮಾಗಿ ಕೂಲಿ ಮಾಡ್ಕೊಂಡ್ ತಿಂತಿದ್ದ ಅಲ್ವಾ? ಈಗ ಈ ಫ್ರೀ ಯಾರಿಗೆ ಬೇಕು ಸರ್? ಅವ್ರು ಫ್ರೀ ಸಾವಿರದ ಒಂಬೈನೂರ ನಲ್ವತ್ತೇಳರಿಂದ ಅವರೇ ಕೊಟ್ಟಿದ್ದಾರೆ ಸರ್. ನಾವು ಹುಟ್ಟಿ ನಮ್ಮ ಅಪ್ಪ ನಮ್ಮ ಇಷ್ಟು ದೊಡ್ಡ ಮಕ್ಕಳು ಮಾಡಿದ್ದಾರೆ, ಅಲ್ಲಿ ತನಕ ಅವರೇ ನಮ್ ಸಾಕಿದ್ರ ಸರ್? ಇಲ್ಲ, ಸಾಕಿದಾರ ಇಲ್ಲ ತಾನೆ. ಹಂಗೆ ನಾವು ದುಡ್ಕೊಂಡ್ ತಿಂತೀವಿ, ನಮಗೆ ಗೊತ್ತಿದೆ ಸರ್. ಅವ್ನು ಎರಡ್ ಸಾವಿರ ಕೊಟ್ರ ಅಂತ ಹೇಳಿ ಈಗ ಎಲ್ಲಾರು ಈಗ ಎಂಡ್ರು ಗಂಡ ಎಂಡ್ರು ದೂರ ದೂರ ಆಗ ಹೋಗ್ಬಿಟ್ರು. ಹೆಂಡತಿ ಎರಡ್ ಸಾವಿರ ಬಂತೆ ಪುಕ್ಷಟ ಬಸ್ ಹತ್ಕೊಂಡ್ ಹೋಗ್ಕಳೆ, ಅವ್ನ ಯಾರ ಇನ್ನೊಬ್ಬನ ಜೊತೆಗೆ ಓಡ ಅಂದ್ರೆ ಪಾಪ ಹಂಗ ಆಗೋಗ್ಬಿಟ್ಟ ಸರ್. ನನಗೆ ಗೊತ್ತಿರಂಗ ಆಗಿ ಎಷ್ಟೋ ತರ ಆಗಿಬಿಟ್ಟು. ಹೌದು ಖಂಡಿತ. ಪಾಪ ಅವನು ಅವನು ನನ್ನ ಹೆಂಡ್ರು ಬಂದಿಲ್ಲ ಅಂತ ಆ ಕಡೆ ಹುಬ್ಳಿ ಧಾರವಾಡ ಕಡೆ ಹೇಳಾರು, ಅಯ್ಯ ನನ್ನ ಹೆಂಡ್ರು ಧರ್ಮಸ್ಥಳಕ್ಕೆ ಹೋಗಳೆ ಹದಿನೈದು ದಿವಸ ಬಂದೇ ಇಲ್ಲ ಅಂತಾನ. ಅವ್ನ್ ಬಂದಲ್ಲಿ ಹುಡುಕಿದ್ರೆ ಅಲ್ಲೆಲ್ಲ ಕಡೂರಾಗಿದ್ಲಂತ ಯಾರ ಯಾರ್ದ ಜೊತೆಗೆ. ಆ ತರ ಆಗೋಗ್ಬಿಡ್ತೇವೆ ಸರ್. ಅವ್ರ ಪಕ್ಷ ದುಡ್ಡು ಏನು ಬೇಡ ಸರ್. ಜನಕ್ಕೆ ಒಳ್ಳೆ ಅಭಿವೃದ್ಧಿ ಮಾಡಿ ಜನಕ್ಕೆ ಬರ್ರಿ ನೀವು. ನಿಮ್ ಕೆಲಸ ಏನಾಗ್ಬೇಕು? ನಿಮಗೆ ನಿಮ್ ಊರಿಗೆ ಇದು ಆಗ್ಬೇಕಾ? ನಿಮ್ ಊರಿಗೆ ಏನ್ ಬೇಕು ಸಮಸ್ಯೆ? ನಿಮ್ ಊರಿಗೆ ನೀರ್ ಕುಡಿಯೋ ನೀರಿನ ಸಮಸ್ಯೆ ಇದೆಯಾ? ಆರೋಗ್ಯ ಸಮಸ್ಯೆ ಇದೆಯಾ? ಏನ್ ಸಮಸ್ಯೆ ಇದೆ ಅದನ್ನ ಕೇಳಿ ಇವ್ರು ಕೊಡ್ಬೇಕು ಸರ್. ಪುಕ್ಷಟೆ ಕೊಡ್ತೀವಿ ಅಂತ ನಂಗಲ್ಲ ಸರ್. ನಿನ್ಗೆ ಆರೋಗ್ಯ ಅಲ್ವಾ, ನಿಮ್ ಮಕ್ಳಿಗೆ ವಿದ್ಯಾಭ್ಯಾಸ ಇಲ್ವಾ, ಈ ತರ ಎಲ್ಲ ಕೊಡ್ಬೇಕು ಸರ್ ಅವರು. ಇವರೆಲ್ಲ ಬರೀ ಪುಕ್ಷಟೆ ಕೊಡ್ತೀವಿ ಪುಕ್ಷಟೆ, ನೀವು ಓಟ್ ಹಾಕಿಲ್ಲ, ಓಟ್ ಹಾಕ್ಲಿಲ್ಲ ಅಂದ್ರೆ ಎರಡ್ ಸಾವಿರ ರೂಪಾಯಿ ಕೊಡೋದಲ್ಲ ನಾವು ಅಂತ ಹೇಳಿ Siddaramaiah ಓ ಅಂತ ಕೂಗ್ತಿದಾರೆ. ಯಾರಿಗೂ ಹ್ಞೂ ಕಣಲೇ, ನೀನ್ ನಗ್ತಿದ್ಯಲ್ಲ ಹಂಗೆ ಕೂಗಾಡಿದ್ದು. ಎರಡ್ ಸಾವಿರ ರೂಪಾಯಿ ಕೊಡ, ಎರಡ್ ಸಾವಿರ ರೂಪಾಯಿ ಓಟ್ ಹಾಕ್ಲಿಲ್ಲ ಅಂದ್ರೆ ಕೊಡಲ್ಲ ನಿಮಗೆ. ಅಷ್ಟು ಜೋರ ಮಾತಾಡ್ದ Siddaramaiah. ಏನೆಲ್ಲ Siddaramaiah ನ ಮಕ್ಕಳೇ ಓಟ್ರುವ. ಅದಕ್ಕೆ ಸರ ಹೆಣ್ಮಕ್ಳು ಗಂಡ್ ಮಕ್ಳು ಅಂತ ಅವ್ರೇನ್ ಭೇದ ತೋರ್ ಸರ್. ಅಲ್ಪಸಂಖ್ಯಾತರು ಒಂದು ಅಲ್ಪಸಂಖ್ಯಾತ ಹಿಂದುಳಿದರು, ಅಲ್ಪಸಂಖ್ಯಾತರು ಅಂದ್ರೆ ಅವ್ರ ಮನುಷ್ಯರಲ್ವಾ? ಅವರು ನಮಗೆ ಮನುಷ್ಯರು, ನಾವು ಮನುಷ್ಯರಲ್ವಾ? ಅವರು ದುಡ್ಡು ತಿಂತಾರೆ, ನಾವು ದುಡ್ಡು ತಿಂತೀವಿ. ಅವರು ಆ ಸಂಘ ಆ ಸಂಘ ಇವರು ಈ ಸಂಘ ಆ ಓಲೈಕೆ ಮಾಡ್ತಾರೆ congress.
ಓಲೈಕೆ ಮಾಡ್ತಾರೆ,
congress ನವರು ನಾನು ನನಗೆ ಗೊತ್ತಿರಂಗೆ ಅವ್ರು ಅಲ್ಪಸಂಖ್ಯಾತರು ಓಟ್ ಎಳ್ಕೊಳಕ್ಕೋಸ್ಕರ ಸರ್ ಅವರು ಅವ್ರಯ್ಯ ಅವ್ರ ಹಂಗೆ, ನಮ್ಮ ಇವನು ಹಿಂಗೆ, ನಮ್ಮ ಜಮೀಲ್ ಖಾನ್ ಹಿಂಗೆ, ನಮ್ಮ ಅಹಮದ್ ಖಾನ್ ನಸೀರುನ್ನ ಹಿಂಗೆ ಅಂತ ಹೇಳ್ತಾರೆ.
ಓಲೈಕೆ.
ಖಂಡಿತವಾಗೂ ಅವ್ರ ಕೊಯ್ದ್ರು ರಕ್ತ ಕೆಂಪದ ರಕ್ತ ಬರೋದು, ನಮ್ಗ್ ಕೊಯ್ದ್ರು ಕೆಂಪದ ರಕ್ತ. ಅಣ್ಣ ತಮ್ ಅಣ್ಣ ತಮ್ಗಳಿದ್ದಂಗೆ ಇರ್ಬೇಕು. ಇವ್ರು congress ನರಲ್ಲ. ನೀನು ಅದೇ ಹೇಳಿನಲ್ಲ, ಹೆಣ್ಣು ಅವಳಿಗೆ ಎರಡ್ ಸಾವಿರ ಕೊಟ್ಟು ಬಸ್ ಹತ್ಕೊಂಡ್ ಪುಕ್ಷಟೆ ಬಸ್ ಹತ್ಕೊಂಡ್ ಹೋಗಿ ಅವನಿಗೆರ ಕರ್ಕೊಂಡು ನಂಗೆ ಆ ತರ ಸರ್ಕಾರ ಮಾಡ್ತಾರೆ ಇವ್ರ ಸರ್ಕಾರ. ಖಂಡಿತವಾಗ್ಲು ಎಂ ಪಿ ಎಲೆಕ್ಷನ್ ಆದ ಕೂಡಲೇ ಸಿದ್ದರಾಮಣ್ಣ ಒಂದ್ ಕಡೆ, ಡಿ ಕೆ she ಅಣ್ಣ ಒಂದ್ ಕಡೆ, ಇವ್ರ ನಡುವೆ ಮತ್ತೆ ಹೆಂಗ ಡೋಲ್ ಬಾರಿಸ್ತಾ ಇರ್ತಾರೆ ಸರ್.
ಹೋಗ್ತೀವಿ ನಾವು, ತಗೊಳ್ರಿ ಹೋಗ್ತೀವಿ.
ಆಯ್ತು, ಡೋಲ್ ಬಾರಿಸ್ತಾರೆ. ನಿಜವಾಗ್ಲೂ ಬರ್ಬೇಕು ಅಂದ್ರೆ ಭಾರತದಾಗೆ ಪ್ರಧಾನಮಂತ್ರಿ narendra Modi ಅವರು, narendra Modi ಅವರು ಹತ್ತು ವರ್ಷದಿಂದ ಅಭಿವೃದ್ಧಿ ಕೆಲಸ ಮಾಡ್ಯಾರೆ ಅಂದ್ರೆ ದೇಶದಲ್ಲಿ ಇಡೀ ಪ್ರಪಂಚದಲ್ಲೇ ಮೋದಿ ಅಂದ್ರೆ ಹಿಂಗ್ ನಡಕ್ತಾ ಇದಾರೆ. ಬೇರೆ ಅಕ್ಕಪಕ್ಕ ದೇಶದವರು ಅಂದ್ ನೋಡ, ಚೀನಾದನ ಈಗ ಹಂಗೆ ಪದರಗುಟ್ಟಿಕೊಂಡು ಹೋಗ್ಬಿಟ್ಟ. ಮೋದಿ ಅಂದ್ ಕೂಡ್ಲೆ ಹಣ ನಮಸ್ಕಾರ ಅಂತದಾನ ಈಗ. ಮೊದ್ಲೇ ನಾನೇ ಅಂತ ಹಿಂಗಿದೆ ಉಬ್ಬಸನು. ಖಂಡಿತವಾಗ್ಲು ಈಗ ಮೋದಿ ಅಂದ್ರೆ ಎಲ್ಲಾರು ಅವನು ವಿಶ್ವ ನಾಯಕ ಅಂತಾರ, ದೇವರ ದೇವರ ಮಹಾನವ ಆ ತರ ಆಗೋಗ್ಬಿಟ್ಟಾರೆ. ಅವರಿಗೆ ಓಟ್ ಹಾಕ್ಬೇಕು ಜನ, ಅವ್ರನ್ನ ಗೆಲ್ಸ್ಬೇಕು.
ಅವರೇ ಗೆಲ್ಬೇಕು.
ಅವರೇ ಖಂಡಿತ ಪ್ರಧಾನ ಮಂತ್ರಿ ಅವರೇ ಹಾಕ್ಬೇಕು.
ಇನ್ನು ಇನ್ನು ಶಿವಮೊಗ್ಗ ಶಿವಮೊಗ್ಗದಲ್ಲಿ ಈ ಬಾರಿ ಏನಾಗ್ಬೋದು?
ಶಿವಮೊಗ್ಗದಲ್ಲಿ BY Raghavendra ಕೆಲಸ ಮಾಡಿದಾರೆ ಸರ್. ಕೆಲಸ ಮಾಡಿದಂತ ವ್ಯಕ್ತಿಗೆ ನಾವು ಓಟ್ ಹಾಕ್ಬೇಕು. ರಾಘವೇಂದ್ರ ಕೆಲಸ ಮಾಡಿದ ಮನುಷ್ಯ, ಅವನಿಗೆ ಓಟ್ ಹಾಕ್ಬೇಕು ಅಂತ ನನ್ನ ಅಭಿಪ್ರಾಯ. bjp ತರಬೇಕು ಸರ್. ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಕರ್ನಾಟಕದ ಬರಬೇಕು ಅಂತ ನನ್ನ ಆಸೆನೂ ಇದೆ ಸರ್. ನಂದು ಅದರಲ್ಲಿ ನಂದು ಒಂದು ಓಟು, ನಾನು ಅಲ್ಲ ನನ್ನ ಲೈಫಲ್ಲಿ ನನ್ನ ಓಟು ಹಾಕ್ ಬಂತಲ್ಲ ಅವತ್ತಿಂದ ಇವತ್ತಿನವರೆಗೂ ನಾನು bjp ನ ಪಕ್ಷ ಬಿಟ್ಟು ಕತ್ತೆ ಅಂತ ನಿಲ್ಸಿದ್ರು ನಾನು bjp ಓಟ್ ಹಾಕೋನು.
ಓಕೆ, ಇನ್ನ Geetha Shivarajkumar, ಈಶ್ವರಪ್ಪನ ಈಶ್ವರ
Geetha Shivarajkumar ಸರ್ ಅವರೆಲ್ಲ ಫಿಲಮ್ ಆಕ್ಟರ್ ಸರ್. ಶಿವರಾಜ್ ಕುಮಾರ್ ಹಿಂಗ್ ಬಂದೆ ಡ್ಯಾನ್ಸ್ ಮಾಡಿ ಹಿಂಗ್ ಹೋಗೋದಲ್ಲ ಸರ್, ಡ್ಯಾನ್ಸ್ ಮಾಡಕ್ ಬಂದಿರೋದು ಅಷ್ಟೇ. ಅವರು ಡ್ಯಾನ್ಸ್ ಮುಗಿದಾದ್ಮೇಲೆ ಮುಗಿದೈತು, ಹುಡುಗರು ಹತ್ಲ ಇತ್ಲ ಹೋಗ್ಬಿಡ್ತಾರೆ. ನಿಜವಾಗೂ ಕೈ ಸಿಗ ಅಂತ ವ್ಯಕ್ತಿಗೂ ನಾವು ಓಟ್ ಹಾಕ್ಬೇಕು. ಗೀತಾರಿ ಶಿವರಾಜ್ ಕುಮಾರ್ ಬೆಂಗಳೂರಾಗ ಕುತ್ಕೊಂತಾರೆ, ರಾಘವೇಂದ್ರ ಆದ್ರೆ ಶಿಕಾರಿಪುರದಾಗ ಇರ್ತಾರೆ, ಇಲ್ಲಿ ಶಿವಮೊಗ್ಗ ಇರ್ತಾರೆ. ಅವ್ರ ಅಣ್ಣ ಸಿಗ್ಲಿಲ್ಲ, ತಮ್ಮ ಸಿಗ್ಲಿಲ್ಲ, ತಮ್ಮ ಸಿಗ್ಲಿಲ್ಲ ಅಂದ್ರೆ ಅವರಪ್ಪ ಸಿಗ್ತಾರೆ ಸರ್. ಓಟ್ ಹಾಕ್ಬೇಕು ಅವರಿಗೆ.
ಮೂರು ಜನ ಇಲ್ಲ ಇರ್ತಾರೆ.
ಮೂರ್ ಜನ ಒಬ್ರು ಸಿಕ್ಕಿಲ್ಲ ಅಂದ್ರೆ ಮೂರ್ ಜನದಾಗ ಯಾರು ಒಬ್ರು ಸಿಗ್ತಾರೆ. ನಾವು ಗೀತಾ ಶಿವರಾಜ್ ಕುಮಾರ್ ಬೆಂಗಳೂರಿಗೆ ಹೋದ್ರೆ ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಯಾರಂತೆ ಯಾಕೆ ಬಂದಾರಂತೆ ನಿಲ್ಲಿಸ್ತಾರೆ. ಎಲ್ಲರ ಮತ್ತೆ ಗುಂಡ್ ಗಿಂಡ್ ಹಾಕಕ್ ಬಂದ್ಬಿಟ್ಟಾರು ಅಂತನ. ಖಂಡಿತವಾಗೂ ಇಲ್ಲ ಆದ್ರೆ ರಾಘವೇಂದ್ರ ಸಿಗ್ತಾರೆ, ವಿಜಯೇಂದ್ರ ಸಿಗ್ತಾರೆ, ಯಡಿಯೂರಪ್ಪನವ್ರು ಸಿಗ್ತಾರೆ. ಅವ್ರಿಗೆ ಓಟ್ ಹಾಕ್ಬೇಕು, ರಾಘವೇಂದ್ರ ಓಟ್ ಹಾಕ್ಬೇಕು ಅಂತ ನಾನು ಎಲ್ಲಾ ಜನದ ಹತ್ರನೂ ನಾ ಕೇಳ್ತೀನಿ.
ಈಗ ಸಂಸದರಾಗಿ ಹತ್ತು ವರ್ಷ ಏನೆಲ್ಲ ಕೆಲಸ ಮಾಡಿದ್ರೆ
ಹತ್ತು ವರ್ಷ ಅಭಿವೃದ್ಧಿ ಬೇಕಾದಷ್ಟು ಮಾಡ್ಯಾರ ಸರ್. ಅವ್ರಿಗೆ ಹೇಳ ಅಂತದ್ ಏನಲ್ಲ ಸರ್. ಆದ್ರೂ ಹುಡುಗ ನೀನು ಹೆಂಗ ಹೆಂಗ್ ಬ್ರದರ್ ಅವ, ಹೆಂಗ್ ಬ್ರದರ್ ಆದ್ರೂ ಒಟ್ಟು ತಗೊಳ್ತಾರೆ ಜನ ಮಾತ್ರ. ಅವನಿಗೆ ಆಶಯ ಆಶೀರ್ವಾದ, ಜನಕ್ಕೆ ಆಶೀರ್ವಾದ.
ಕೆಲಸ ಮಾಡ್ಯಾರಂತ.
ಒಳ್ಳೆ ಕೆಲಸ ಮಾಡ್ಯಾರ ಸರ್, ಮಾಡಿದಾರೆ ಅಂತ ಇಲ್ಲಿಂದ ಸರ್ ಫುಲ್ ಮಾಡಿದಾರೆ ಕೆಲಸ. ಆ ತರ ಈಗ ಎರಡನೇ ಸಂಸದ ಅಂತ ಹೆಗ್ಗಳಿಕೆ ತಗೊಂಡ್ಬಿಟ್ಟ ಮನುಷ್ಯ
ಓಕೆ ಓಕೆ ಅದ್ರ ಜೊತೆಗೆ ಈಗ ಈಶ್ವರಪ್ಪನವ್ರು ಕೂಡ ನಾವು ನಿಲ್ತೀವಿ ಅಂತ ಹೇಳ್ತೀರಾ, ಅದೇ ಹೊಡ್ತಾ ಬೀಳಲ್ಲ ಅಂತೀರಾ?
ಈಶ್ವರಪ್ಪ ಸರ್.
ಈಶ್ವರಪ್ಪ ನಿಲ್ಲಿ ಸರ್, ಈಶ್ವರಪ್ಪ ನಿಲ್ಲಿ.
ಈಶ್ವರಪ್ಪ ಈಶ್ವರಪ್ಪ ನಿಂತ್ಕೊಂಡ್ ಈಶ್ವರಪ್ಪ ನಿಂತ್ಕಂದ್ರೆ ಸರ್ ಒಂದ್ ಐದ್ ಹತ್ತು ಸಾವಿರ ಓಟ್ ತಗೊಂಬ ಸರ್.
ಏ ನಾವು ಈಶ್ವರಪ್ಪನ ಸಪೋರ್ಟ್ ರೀ.
ಓ ಇರ್ರಿ, ಏನ್ ಈಶ್ವರಪ್ಪ ಸಪೋರ್ಟ್ ಆದ್ರೆ ನಾನ್ ರಾಘವೇಂದ್ರ ಸಪೋರ್ಟ್.
ಅಲ್ಲ ಅಲ್ಲ, ನೀವ್ ಮಾತಾಡೋರು ನಾನು ಮಾತಾಡಿಸ್ತೀನಿ, ಅವ್ರು ಮಾತಾಡ್ಬೇಕಾದ್ರೆ ಡಿಸ್ಟರ್ಬ್ ಆಗ್ಬಾರ್ದು.
ನೀನ್ ಮಾತಾಡ್ಬೇಕು, ನಾ ಈಶ್ವರಪ್ಪನ್ ಸಪೋರ್ಟ್ ಆದ್ರೆ ನೀನ್ ಮಾತಾಡು. ಈಶ್ವರಪ್ಪನೇ ಸರ್, ನಮಗೆ ಈಶ್ವರಪ್ಪನಿಗೆ ಏನಿಲ್ಲ ಸರ್, ನಾವು bjp ಸರ್. ನೀವು ಈಶ್ವರಪ್ಪನಿಗೆ ಓಟ್ ಹಾಕಿ ಸ್ವಾಮಿ, ನೀವು ಈಶ್ವರಪ್ಪನಿಗೆ ಹಿಡ್ಕೊಂಡೋಗ್ರಿ.
ಓಕೆ.
ಓ, ಇರಿ ಸ್ವಾಮಿ, ನೀನ್ ಈಶ್ವರಪ್ಪನಿಗೆ ಓಟ್ ಹಾಕಿ ಯಾರು ಬೇಡ ಅಂದ್ರು. ನಾನ್ bjp, bjp ಯಡಿಯೂರಪ್ಪನಿಗೆ ಜೈ. ಆ ನಿಮ್ಮ ಈಶ್ವರಪ್ಪ.
ಹೇಳಿ, ಈಶ್ವರಪ್ಪನ ನಿಂತ್ಕೊಂಡಿದ್ದಾರೆ, ಎಫೆಕ್ಟ್ ಆಗಲ್ಲ ಅಂತೀರಾ?
ನಿನ್ನ ಈಶ್ವರಪ್ಪನರಿಂದ ಸರ್ ಅವ್ರ ವೈಯಕ್ತಿಕ. ಅವ್ರು ಯಾರಾದ್ರೂ ಈ ದೇಶದಲ್ಲಿ ಯಾರಾದ್ರೂ ಅವ್ರ ಸ್ವಂತಕ್ಕೆ ಅಭ್ಯರ್ಥಿಯಾಗಿ ನಿಂತ್ಕೊಬೋದು, ದುಡ್ಡಿದೆ ಖರ್ಚು ಮಾಡ್ಬೋದು. ಈಶ್ವರಪ್ಪ ನಿಂತ್ಕೊಂಡ್ರೆ ಅಂತ bjp ಈಶ್ವರಪ್ಪನಿಗೆ ಓಟ್ ಹಾಕಲ್ಲ ಸರ್. ಈಶ್ವರಪ್ಪರ ಮನೆಯವರೇ ಅಲ್ಲ ಸರ್ bjp ಎಲ್ಲರೂ ಎಲ್ಲರೂ ಪಕ್ಷದವರು, ನಾವು bjp ಪಕ್ಷದವರು ಪಕ್ಷದವರು.
bjp ಪಕ್ಷನೇ ಹೋಟೆಲ್, ಹಂಗಾಗಿ
ಈಶ್ವರಪ್ಪನ ಈಶ್ವರಪ್ಪನ ನೋಡಾಕದ್ರು ಅವರ ಸಂಬಂಧಿಕರು ಯಾರು ಇದು ಬಂಧು ಬಳಗ ಮತ್ತೆ ಅವ್ರ ಜಾತಿ ಮಕ್ಕಳು ಹಾಕ್ಬೋದು ಸರ್. ಅಲ್ಪಸಂಖ್ಯಾತರಂತೂ ಓಟ್ ಹಾಕಲ್ಲ ಅವರಿಗೆ. ಯಾಕೆ ಗೊತ್ತಾ? ಅಲ್ಪಸಂಖ್ಯಾತರು ಈಶ್ವರಪ್ಪ ಹಿಂದೂ ಹುಲಿ ಅಂತ ಹೇಳಿ ಅವ್ರಿಗೆ ಖಂಡಿತ ಅಲ್ಪಸಂಖ್ಯಾತರದಾರಲ್ಲ ಅವ್ರ ದೇವರನಿಗೂ ಓಟ್ ಹಾಕಲ್ಲ.
ಹಂಗಾಗಿ ಗೆಲ್ಲಲ್ಲ ಈ ಸಲ, ಗೆಲ್ಲಲ್ಲ.
ಏ ಖಂಡಿತವಾಗ್ಲೂ ಈಶ್ವರಪ್ಪ ಗೆಲ್ಲಲ್ಲ ಸರ್. ಈಶ್ವರಪ್ಪ ಗೆದ್ಬಿಟ್ರೆ ನಾನು ಶಿವಮೊಗ್ಗನ ಬಿಟ್ಟು ಊರಿಗೆ ಹೋಗ್ಬಿಡ್ತೀನಿ, ಖಂಡಿತ ಊರಿಗೆ ಹೋಗ್ಬಿಡ್ತೀನಿ.
ಓಕೆ, ಚಾಲೆಂಜ್.
ಗೆಲ್ಲಲ್ಲ ರೀ, ಖಂಡಿತ ಗೆಲ್ಲಲ್ಲ ರೀ. ಸುಮ್ನೆ ಯಾಕ್ರಿ ಗೆಲ್ತಾರೆ ಅಂತ ಹೇಳ್ಕೊಳಕ? ಯಡಿಯೂರಪ್ಪನ ಮಗ ಅದ್ರಲ್ಲ BY Raghavendra ಖಂಡಿತವಾಗ ನೂರಕ್ ನೂರ ಹತ್ತು ಭಾಗ ಗೆಲ್ತಾರೆ. ಮೋದಿ ಅಲೆಯಿಂದ ಗೆಲ್ತಾರೆ, ಅವ್ರ ಅಲೆಯಿಂದನೂ ಗೆಲ್ತಾರೆ, ಅವ್ರ ಅಪ್ಪನ ಅಲೆಯಿಂದನೂ ಗೆಲ್ತಾರೆ. ಯಡಿಯೂರಪ್ಪ ಅಂದ್ರೆ ಕರ್ನಾಟಕದಾಗ bjp ಪಕ್ಷ ತಳಮಟ್ಟದಿಂದ ಕಟ್ಟಿದಂತ ಮನುಷ್ಯ ಯಡಿಯೂರಪ್ಪ.
ಓಕೆ, ಆಮೇಲೆ ಇನ್ನೊಂದೇನಂದ್ರೆ ಈಗ ಈಶ್ವರಪ್ಪನವ್ರು ನಿಂತ್ರೆ BY Raghavendra ಅವ್ರಿಗೆ ವೋಟ್ ಡಿವೈಡ್ ಆಗುತ್ತೆ, Geetha Shivarajkumar ಗೆಲ್ಬೋದು ಅಂತಾರೆ.
ಒಂದು ಒಂದೇ ಒಂದು ಹೇಳಿ ಸರ್. ಖಂಡಿತ ಇಲ್ಲ ಸರ್. bjp ಓಟು ಅನ್ನೋದು bjp ಗೆನೆ. ರಾಘವೇಂದ್ರ ನೋಡಿ ಓಟ್ ಹಾಕಾರ, ರಾಘವೇಂದ್ರ ನೋಡಿ ಓಟ್ ಹಾಕ್ತಾರೆ ಸರ್. ಯಡಿಯೂರಪ್ಪನವ್ರು ನೋಡಿ ಓಟ್ ಹಾಕಾರೆ, ಯಡಿಯೂರಪ್ಪನವ್ರು ಹಾಕ್ತಾರೆ. ರಾಘವೇಂದ್ರ ಗೆಲುವು ನಿಶ್ಚಿತ, ನೂರಕ್ಕೆ ನೂರ ಹತ್ತು ಭಾಗ ಗೆಲುವು.
Thank you, thank you sir, thank you so much, thank you, thank you so much.
Welcome sir, welcome.